ಮಹಾವೀರರ ವಾಣಿಯನ್ನು ಮನೆ ಮನೆಗೆ ಹಂಚಿದನೇ ಸಂತ. ವಿನಯದಿ ಅದ ಸ್ವೀಕರಿಸಿದವನೇ ಸದ್ಯ ಶ್ರೀಮಂತ. ಮಿಥ್ಯಾ ಪರದೆಯ ಒಳ ಭದ್ರನು ಜೀವನವೆಲ್ಲ ದಿಗ್ಭ್ರಾಂತ.
ಮಹಾವೀರರ ವಾಣಿ ಅಂದರೆ ಅದೇ ಜಿನವಾಣಿ ಅಥವಾ ಜೈನಶಾಸ್ತ್ರ. ಭಗವಾನ್ ವರ್ಧಮಾನರು ಮುಕ್ತರಾಗಿ ಈಗ 2500 ವರ್ಷಕ್ಕೂ ಹೆಚ್ಚು ಕಳೆದರೂ ಕೂಡ ಅವರ ವಾಣಿ ಮಾತ್ರ ಶಾಸ್ತ್ರ ಮತ್ತು ಗುರು ಅಂದರೆ ಸಂತನ ಮುಖಾಂತರ ಮನೆ ಮನೆಗೆ ಈಗಲೂ ತಲುಪುತ್ತಾ ಇದೆ. ಆದರೆ ಅದನ್ನು ಶ್ರದ್ಧೆಯಿಂದ ಸ್ವೀಕರಿಸುವುದು ಬಿಡುವುದು ಅದು ನಾವೇ ಸ್ವಂತ ಸಂಪಾದಿಸಿದ ಪಾಪ ಪುಣ್ಯ ಕರ್ಮದ ಮೇಲೆ ನಿರ್ಧರಿಸಿದೆ ಅಷ್ಟೇ. ಮಾನಕಷಾಯದ ಮಂದ ಉದಯದಿಂದ ಯಾವುದಾದರೂ ಪರಮ ಸೌಭಾಗ್ಯವಂತ ವಿನಯದಿಂದ ಅದನ್ನು ಸ್ವೀಕರಿಸಿದರೆ ಸದ್ಯ ಅಂದರೆ ಈಗಿನ ಈ ಪಂಚಮ ಕಾಲದಲ್ಲಿ ಅವನೇ ದೊಡ್ಡ ಆತ್ಮಶ್ರೀಮಂತ. ಹಣದ ಶ್ರೀಮಂತರನ್ನು ನೀವು ಕಣ್ಣಿನಿಂದ ನೋಡಿ ಕಿವಿಯಿಂದ ಕೇಳಿ ತಿಳಿಯಬಹುದು. ಆದರೆ ಯಾವುದೋ ಒಂದು ಪ್ರಾಕೃತಿಕ ರಹಸ್ಯವೇ ಇರಬೇಕು. ಆತ್ಮ ಶ್ರೀಮಂತನನ್ನು ತಿಳಿಯುವ ಸಾಮರ್ಥ್ಯ ಕಣ್ಣು ಮತ್ತು ಕಿವಿಗಳಲ್ಲಿ ಇಲ್ಲ. ಆತ್ಮ ಶ್ರೀಮಂತ ಹೊಟ್ಟೆಗೆ ಊಟ ಇಲ್ಲದಿದ್ದರೂ, ಮೈ ಮೇಲೆ ಬಟ್ಟೆ ಇಲ್ಲದೆ ಇದ್ದರೂ, ಇರಲು ಮನೆ ಇಲ್ಲದೆ ಇದ್ದರೂ ಕೂಡ ಸಮ್ಯಕ್ತ್ವ ರತ್ನದ ಬೆಳಕಿನಲ್ಲಿ ಚಕ್ರವರ್ತಿಗಿಂತ ಅಧಿಕ ಸ್ವ ಆತ್ಮ ಸುಖ ಸಂಪತ್ತನ್ನು ಭೋಗಿಸಬಲ್ಲನು. ಸಾಮಾನ್ಯ ಬುದ್ಧಿಯ ಜೀವಿಗಳಿಗೆ ಇದು ಯಾವುದೋ ಒಂದು ಮೂರ್ಖರ ಬಾಲ ಪ್ರಲಾಪವಾಗಿ ಕಾಣುತ್ತದೆ. ಆದರೆ ಏನು ಏನು ಮಾಡುವುದು, ಇದು ಅನಿವಾರ್ಯ ಇದೆ. ಪ್ರಕೃತಿ ತನ್ನಲ್ಲಿ ಏನೇನೋ ರಹಸ್ಯ ಅಡಗಿಸಿ ಇಟ್ಟುಕೊಂಡಿದೆ. ಅದರಲ್ಲಿ ಇದು ಒಂದು ಬಹಳ ದೊಡ್ಡ ಜಟಿಲ ರಹಸ್ಯನೇ ಎನ್ನಬಹುದು. ಮಿಥ್ಯಾ ಪರದೆಯ ಒಳಗೆ ಇರುವ ಜೀವ ಸಮ್ಯಕ್ತತ್ವ ಬೆಳಕಿನ ಅಭಾವದಿಂದ ಜೀವನವೆಲ್ಲ ಭ್ರಾಂತಿ ವಶನಾಗಿಯೇ ಆಯು ಮುಗಿಸಿ ಇಲ್ಲಿಂದ ಮುಂದಿನ ಭವಕ್ಕೆ ಹೋಗುತ್ತಾನೆ ಅಷ್ಟೇ. ಸಂಪೂರ್ಣ ಜೀವನ ನಿಷ್ಫಲ, ವ್ಯರ್ಥ.